ಮೊದಲನೇ thanks ನಾನು ನಮ್ಮ ನಿರ್ಮಾಪಕರಿಗೆ ಹೇಳಬೇಕು. ಒಂದೇ ಸಾಲಿನಲ್ಲಿ ಅವ್ರಿಗೆ ಕತೆ ಹೇಳಿದೆ, ಒಂದೇ ದಿನದಲ್ಲಿ ಅವರು ಅದನ್ನು ಓಕೆ ಮಾಡಿದ್ರು. 15 ದಿವಸಕ್ಕೆ ನಾವು ಸ್ಕ್ರಿಪ್ಟ್ ಪೂಜೆ ಮಾಡಿದ್ವಿ. ಸೊ ಅವರ ಮನಸ್ಸು ಕನ್ನಡಕ್ಕಾಗಿ, ಇದು ಕನ್ನಡದ ಚಿತ್ರ, ಕನ್ನಡಕ್ಕಾಗಿ ಮಾಡಬೇಕಾಗಿರೋದು. ಇದರಲ್ಲಿ ನಾನು ಲಾಭವನ್ನು ಏನು ಎಕ್ಸ್ಪೆಕ್ಟ್ ಮಾಡಲ್ಲ, ನಾನು ಕನ್ನಡಕ್ಕೆ ಸಲ್ಲಿಸುವ ಸೇವೆ ಇದು ಅಂತ ಹೇಳಿ, ಅದರಿಂದ ಯಾವುದೇ ಲಾಭ ನಷ್ಟದ ಯೋಚನೆಗಳಿಲ್ಲದೆ ಈ ಸಿನಿಮಾ ಮಾಡೋದಕ್ಕೆ ಅವರು ಮುಂದಾಗಿದ್ದಾರೆ.
ಅಂದರೆ ತುಂಬಾ ಕಲ್ತಿದ್ದೀನಿ. ನಮ್ಮ ರೆಡ್ಡಿ ಸರ್ ಕೂಡ thank you ತುಂಬ ಹೇಳ್ತೀನಿ. ಆಮೇಲೆ ನಮ್ಮ ನಿರ್ದೇಶಕರಾದಂತಹ MLA Prasanna ಸರ್ಗೆ thank you ಅಂತ ಹೇಳ್ತೀನಿ. ನಾನು ಎಲ್ಲಿ ಮಿಸ್ಟೇಕ್ ಮಾಡಿದ್ರು ನನ್ನ ತಿದ್ದಿ ತೀಡಿ ನನ್ನ ಒಂದು ಪಾತ್ರಕ್ಕೆ ಹೇಗೆ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗೆ ನನ್ನ ಕೋ ಆ್ಯಕ್ಟರ್ಸ್ ಮತ್ತು MB ಹಳ್ಳಿಕಟ್ಟಿಯವರು ಕೂಡ thank you so much ಅಂತ ಹೇಳ್ತೀನಿ. Because ನಾನೇನೇ ಆ್ಯಕ್ಟ್ ಮಾಡಿದ್ರು ಅವ್ರನ್ನ ನನ್ನ ನೀಟಾಗಿ ತೋರಿಸಿ ಎಲ್ಲ ಮಾಡಿಕೊಟ್ಟಕ್ಕೆ ಎಲ್ರಿಗೂ thank you.
ಅನುಭವ ಅಂದರೆ ಇದು ಮೊದಲನೇ ಸಿನಿಮಾ ಆಗಿರೋದ್ರಿಂದ ಎಲ್ಲದೂ ಕಲಿಬೇಕಾಯ್ತು ಸರ್. ಎಲ್ಲದೂ ಚೆನ್ನಾಗಿ ಕಲ್ತೀನಿ, ಒಂದು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀನಿ ಅಂತ ನನಗೆ ಅನಿಸ್ತಿದೆ. ಅದು ನೀವು ನೋಡ್ಬಿಟ್ಟು ಹೇಳಿದ್ರೆ ಚೆನ್ನಾಗಿರುತ್ತೆ.
ನಿಮ್ಮ ಪಾತ್ರದ ಬಗ್ಗೆ ಒಂದು ಸ್ವಲ್ಪ, ಯಾಕೆಂದರೆ ಪೋಸ್ಟಲ್ಲಿ ಕನ್ನಡ ಹೋರಾಟಗಾರ ಥರ ಕಾಣ್ತಿದ್ದೀರಿ.
ಹೋರಾಟಗಾರ ಸರ್, ನಮ್ಮ ಪಾತ್ರನೂ ಹೋರಾಟಗಾರ ಮೂವಿಯಲ್ಲೂ. ಬೇಡ ಬೇಡ ಸರ್, ಪ್ರಸನ್ನ ಅವರು ಸುಮ್ಮನೆ.
ಅವರು
ಇತ್ತು. ಕೊನೆಗೆ ವೆಂಕಟಗೌಡ್ರೆ ಭಾಳ ಮುಖ್ಯವಾದ ಕಾರಣ ಆದರು. ನೀವು ಒಂದಿನಾದ್ರೂ ಬಂದೋಗಿ ಅಂತ ಹೇಳ್ಬಿಟ್ಟು ಒಂದಿನ ಮಾಡಿಸಿ ಆಮೇಲೆ ಕಮಿಟ್ ಮಾಡಿ ಮಾಡಿಸಿದ್ರು. ಹಾಗೆ ಪ್ರಸನ್ನ ಸರ್ ಕೂಡ ಈ ಸಿನಿಮಾ ಕಾದ್ಬಿಟ್ಟು ನನಗೆ ಒಂದು ಪಾತ್ರ ಕೊಟ್ಟಿದ್ದಾರೆ. ಫಸ್ಟ್ ಟೈಮ್ ನಾನು ಈ ಸಿನಿಮಾದಲ್ಲಿ ಒಂದು ವಿಲನಿಶ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ಸೊ ನನಗೊಂದು ಹೊಸ ಅನುಭವ. ಹಾಸ್ಯ ಪಾತ್ರಗಳನ್ನೆಲ್ಲ ರಚಿಸ್ತಾ ಇದ್ದವನು. ಸೊ ನನಗೆ ವಿಲನಿಶ್ ಆಗುತ್ತಾ ಸರ್ ಅಂತ ಕೇಳಿದಾಗ, ಇಲ್ಲ ನೀವು ಮಾಡ್ತೀರಾ ಮಾಡಿ ಅಂತ ಒಂದು ಧೈರ್ಯ ತುಂಬಿ ಮಾಡಿಸಿದ್ರು.
ಯಾಕೆಂದರೆ ಇದು ಎಜುಕೇಷನ್ ರಿಲೇಟೆಡ್ ಆದ್ದರಿಂದ, ನಮ್ಮ ತಾಯಿ ಟೀಚರ್ ಆದ್ದರಿಂದ, ಸೊ ಆ ಹುಡುಗಿ ತಗೊಳ್ಳೋ ಇಶಿಕಾ ಅವ್ರು ಮಾಡಿರೋ ಪಾತ್ರ ಏನಿದೆ, ಸಿಹಿಕಹಿ ಚಂದ್ರು ಸರ್ ಅವರ ಕನಸನ್ನ ಆ ಹುಡುಗಿ ಮುಂದುವರಿಸ್ತಾಳೆ. ಸೊ ಆ ಊರಿನಲ್ಲಿ ನೀವು ನೋಡ್ದಂಗೆ ನನ್ನ ಪಾತ್ರ ಏನು ಅಂತ ಹೇಳೋದೇನು ಬೇಡ, ಡ್ರೆಸ್ ನೋಡಿದ್ರೆ ಗೊತ್ತಾಗುತ್ತೆ.